ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಶ್ರೀ ಕ್ಷೇತ್ರ ಕುಂದೂರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡ ದೇವಾಲಯಗಳ ಲೋಕಾರ್ಪಣಾ ಕಾರ್ಯ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಶ್ರೀಗಳಿಂದ ಭಗವಂತನ ಆರಾಧನೆಯಿಂದ ಬಾಳಿನಲ್ಲಿ ನೆಮ್ಮದಿ ಸಾಧ್ಯವೆಂದ ಶ್ರೀಗಳು. ಜೈನ ಕಾಶಿ ಶ್ರವಣಬೆಳಗೊಳದಲ್ಲಿ ಪೂಜ್ಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ನಿಷಿದ್ಧಿ ಮಂಟಪ ಲೋಕಾರ್ಪಣೆ. ಎಲ್ಲ ಭಟ್ಟಾರಕ ಸ್ವಾಮೀಜಿಗಳು ಮತ್ತು ನಾಡಿನ ವಿವಿಧ ಮಠದ ಗುರುವರ್ಯರ ಸಮ್ಮುಖದಲ್ಲಿ ಲೋಕಾರ್ಪಣೆ. ವಿಂಧ್ಯಗಿರಿ, ಚಂದ್ರಗಿರಿಯೊಂದಿಗೆ ಮೂರನೇ ಬೆಟ್ಟ ಭಕ್ತಾದಿಗಳ ದರ್ಶನಕ್ಕೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದ ದೇಶದಲ್ಲಿ ಸಾಮಾಜಿಕ ನ್ಯಾಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯಲ್ಲಿ ಹೇಳಿಕೆ. ನವಿಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜ್ಯೋತಿ ಬಸವರಾಜ್ ಅವಿರೋಧ ಆಯ್ಕೆ. ನವಿಲೆ ನಾಗೇಶ್ವರ ಸನ್ನಿಧಿಗೆ ಬರುವ ಅಸಂಖ್ಯಾತ ಭಕ್ತರ ಅನುಕೂಲತೆಗೆ ಸ್ವಚ್ಛತೆ, ಶುದ್ಧ ನೀರು ಕಲ್ಪಿಸುವುದಾಗಿ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ವಾರ್ತೆಗಳ ವಿವರ. ಯಾವ ವ್ಯಕ್ತಿಯ ಮನಸ್ಸು ಶ್ರದ್ಧೆ ಜ್ಞಾನದಿಂದ ಕೂಡಿರುತ್ತದೆಯೋ ಅಂತಹ ವ್ಯಕ್ತಿಗೆ ಯಾವ ವರದ ಅವಶ್ಯಕತೆಯೂ ಇರುವುದಿಲ್ಲ. ದೇವರು ಕೊಟ್ಟಿರುವ ಮನಸ್ಸನ್ನ ಶುದ್ಧಿಯಾಗಿಟ್ಟುಕೊಳ್ಳುವುದೇ ಭಗವಂತ ಕರುಣಿಸುವ ಮಹಾನ್ ಪ್ರಸಾದವೆಂದು ಶ್ರೀ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಭಕ್ತ ಸಮೂಹಕ್ಕೆ ಸಂದೇಶ ನೀಡಿದರು. ತಾಲೂಕಿನ ದಡ್ಡಗನಹಳ್ಳಿ ಹೋಬಳಿಯಲ್ಲಿನ ಶ್ರೀ ಕುಂದೂರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಕುಂದೂರು ಗ್ರಾಮದ ಅಧಿದೇವತೆಗಳಾದ ಶ್ರೀ ವಿಶ್ವನಾಥ ಸ್ವಾಮಿ ಮತ್ತು ಶ್ರೀ ರಂಗನಾಥ ಸ್ವಾಮಿ ಮತ್ತು ಪರಿವಾರ ದೇವತೆಗಳ ಪುನರ್ ನಿರ್ಮಾಣಗೊಂಡ ದೇವಾಲಯಗಳ ಲೋಕಾರ್ಪಣೆ ಕಾರ್ಯ ಹಾಗೂ ಕುಂಭಾಭಿಷೇಕ ಮತ್ತು ಧರ್ಮಧ್ವಜ ಸ್ಥಾಪನೆಯೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿ ನೆರೆದಿದ್ದ ಭಕ್ತರಿಗೆ ಆಶೀರ್ವಚನ ನೀಡಿದ ಶ್ರೀಗಳು, ದೇವತಾ ಕಾರ್ಯಗಳ ಆಚರಣೆಯೊಂದಿಗೆ ಗುರು ಹಿರಿಯರನ್ನ ಭಕ್ತಿ ಭಾವದಿಂದ ಕಾಣುವುದರಿಂದ ಶ್ರದ್ಧೆಯುಂಟಾಗುತ್ತದೆ. ಶ್ರದ್ಧೆಯಿಂದ ಜ್ಞಾನ ಲಭಿಸುತ್ತದೆ. ಶ್ರದ್ಧೆ ಜ್ಞಾನದಿಂದ ಕೂಡಿರುವ ಮನಸ್ಸನ್ನ ಮಲಿನವಾಗದಂತೆ ನೋಡಿಕೊಳ್ಳಲು ದೇವರ ಆರಾಧನೆ ಮುಖ್ಯವಾಗಿರುತ್ತದೆ ಎಂದರು. ಮನುಷ್ಯ ಜನ್ಮ ಅತ್ಯದ್ಭುತವಾದದ್ದು. ಪುಣ್ಯ ಕಾರ್ಯಗಳನ್ನು ಮಾಡುವುದರಿಂದ ವ್ಯಕ್ತಿಯಾದವನು ದೇವರ ಸ್ಥಾನವನ್ನು ತುಂಬಬಹುದು. ನಿಸ್ವಾರ್ಥ ಸೇವೆಯಿಂದ ಬದುಕು ಪ್ರಾರಂಭವಾಗಿ ಯಾವ ಆಪೇಕ್ಷೆಗಳನ್ನು ಇಟ್ಟುಕೊಳ್ಳದೆ ಮಠದ ಮೂಲಕ, ಸ್ವಾಮೀಜಿಗಳ ಮೂಲಕ ಸೇವೆ ಮಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದ ಅವರು, ನಮ್ಮ ಪೂರ್ವಜರು ಸೇರಿ ಪ್ರಾರಂಭಿಸಿದ ಶ್ರೀ ಕ್ಷೇತ್ರದ ಎಲ್ಲ ದೇವಸ್ಥಾನಗಳ ಪುನರ್ ನಿರ್ಮಾಣ ಕಾರ್ಯವನ್ನು ಶ್ರೀಮಠವು ಮಾಡುತ್ತಿದೆ. ಇಂದು ಪ್ರಾತಃ ಕಾಲದಲ್ಲಿ ವಿಶ್ವನಾಥ ಮತ್ತು ರಂಗನಾಥ ಸ್ವಾಮಿ ಮತ್ತು ಪರಿವಾರ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯ ನಡೆಸಲಾಗಿದೆ. ಕುಂದೂರು ಸುತ್ತಮುತ್ತಲ ಜನ ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ಳುತ್ತಿರುವುದರಿಂದ ಕ್ಷೇತ್ರದ ಅಧಿದೇವತೆಗಳು ನಿಮ್ಮನ್ನ ಕಾಯುವ ಕೆಲಸ ಮಾಡುತ್ತಾರೆ ಎಂದರು.
ದೇವಾಲಯಗಳ ಲೋಕಾರ್ಪಣೆ ಕಾರ್ಯದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಮಠದ ಆವರಣದಲ್ಲಿ ಪ್ರತಿಷ್ಠಾ ಹೋಮ ನಡೆಸಲಾಯಿತು. ನಿರ್ಮಲಾನಂದನಾಥ ಶ್ರೀಗಳು ಪೂರ್ಣಾಹುತಿಯನ್ನ ಸಲ್ಲಿಕೆ ಮಾಡಿ ಮೊದಲಿಗೆ ವಿಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ಗಣಪತಿಗೆ ಅಭಿಷೇಕ ನೆರವೇರಿಸಿ ತರುವಾಯ ಪಾರ್ವತಿ ದೇವಿ ಈಶ್ವರನಿಗೆ ಅಭಿಷೇಕವನ್ನ ಸಲ್ಲಿಕೆ ಮಾಡಿದರು. ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ನಂದಿಗೆ ಅಭಿಷೇಕದೊಂದಿಗೆ ಪೂಜೆ ಸಲ್ಲಿಕೆ ಮಾಡಿದರು. ಇದರೊಂದಿಗೆ ಪಕ್ಕದ ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯದಲ್ಲಿ ರಂಗನಾಥ ಸ್ವಾಮಿ, ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಸ್ವಾಮಿಗೆ ಅಭಿಷೇಕವನ್ನ ನೆರವೇರಿಸಿ ಪೂಜೆಯನ್ನ ಸಲ್ಲಿಸಿದರು. ಮುಖ್ಯ ದ್ವಾರ ಸೇರಿದಂತೆ ಎಲ್ಲ ದೇವಾಲಯಗಳಿಗೆ ಕುಂಭಾಭಿಷೇಕ, ಕಳಶಾಭಿಷೇಕವನ್ನ ನೆರವೇರಿಸಿ ಮಠದ ಮುಂಭಾಗದಲ್ಲಿ ನಿರ್ಮಿಸಲಾಗಿದ್ದ ಧ್ವಜಸ್ತಂಭದಲ್ಲಿ ಧರ್ಮ ಧ್ವಜ ಸ್ಥಾಪನೆ ಮಾಡಿದರು. ದೇವಾಲಯಗಳ ಲೋಕಾರ್ಪಣೆ ಕಾರ್ಯದ ಪೂಜಾ ವಿಧಿವಿಧಾನಗಳನ್ನು ಮೈಸೂರಿನಿಂದ ಆಗಮಿಸಿದ 20 ಮಂದಿಯ ಪುರೋಹಿತರ ತಂಡ ವಹಿಸಿತ್ತು. ಶ್ರೀಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ, ಆದಿಹಳ್ಳಿ ಕಬ್ಬಳ್ಳಿ ಕ್ಷೇತ್ರದ ಶ್ರೀ ಶಿವಪುತ್ರನಾಥ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ, ಸಾಯಿ ಮಂದಿರ ಗುರುಮೂರ್ತಿ ಗುರೂಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿಎಲ್ ಮಧು, ಮುಖಂಡರಾದ ಮೂಡನಹಳ್ಳಿ ಚಂದ್ರಣ್ಣ, ರಾಜಣ್ಣ, ಕೇಶವೇಗೌಡ, ಕೃಷ್ಣೇಗೌಡ ಸೇರಿ ಗ್ರಾಮಸ್ಥರು ಇದ್ದರು.
ಪುನಃ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇಂದು ಶುಭ ಶುಕ್ರವಾರದಂದು ಸುಸೂತ್ರವಾಗಿ ಪ್ರಾತಃ ಕಾಲದಲ್ಲಿ ವಿಧಿವಿಧಾನಗಳೊಂದಿಗೆ ನೆರವೇರಿದೆ. ಇಂತಹ ಪರಮ ಪವಿತ್ರ ಶುಭ ಗಳಿಗೆಯ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ದೇವತೆಗಳೆಲ್ಲರನ್ನು ಕೂಡ ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಸ್ವಾಮಿಗಳು ಹೇಳುವ ಕೆಲಸವನ್ನು ಹೇಳಿದ್ದಾರೆ. ದೇವಸ್ಥಾನಗಳು ಯಾಕೆ ಬೇಕು? ದೇವಸ್ಥಾನಗಳು ಯಾಕೆ ಬೇಕು ಅಂದರೆ ದೇಹ ಯಾಕೆ ಬೇಕು? ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಮುಕ್ತಿಯನ್ನು ಪಡೀಲಿಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಜನ್ಮ ಮಾನವ ಜನ್ಮ. ಈ ದೇಹ ಇಲ್ಲದೆ ಹೋದರೆ ದೇವತೆಗಳು ಕೂಡ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಈ ದೇಹವನ್ನು ಇಟ್ಟುಕೊಂಡು ಪುಣ್ಯ ಕಾರ್ಯಗಳನ್ನು ಮಾಡಿ ವ್ಯಕ್ತಿಯಾಗಿರ್ತಕ್ಕಂಥವ್ರು, ಮನುಷ್ಯರಾಗಿರ್ತಕ್ಕಂಥವ್ರು ದೇವತೆಗಳ ಸ್ಥಾನವನ್ನು ಪಡೆಯಬಹುದು. ಆದರೆ ಮುಕ್ತಿಯನ್ನು ಪಡೀಲಿಕ್ಕೆ ಮತ್ತೆ ಮನುಷ್ಯ ದೇಹವನ್ನೇ ಪಡ್ಕೊಂಡೇನೆ ಮತ್ತೆ ಸಾಧನೆಯನ್ನು ಮಾಡಿ ಮುಕ್ತಿಯನ್ನು ಪಡ್ಕೊಳ್ಬೇಕು. ಅದಕ್ಕೋಸ್ಕರ ಮನುಷ್ಯನಿಗೆ ಅಥವಾ ಜೀವಿಗೆ ದೇಹ ಬೇಕಾಗುತ್ತೆ. ದೇಹವನ್ನು ಪಡ್ಕೊಂಡು ಬಂದಂಥ ಜೀವಿಗೆ, ಅಜ್ಞಾನದಿಂದ ಕೂಡಿರ್ತಕ್ಕಂಥ ಜೀವಿಗೆ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಸಾಧನ ಬೇಕು. ಜಗದೆಲ್ಲೆಡೆ ಪಸರಿಸಿ.
ಜನಕಲ್ಯಾಣ ಯೋಜನೆಗಳ ಮೂಲಕವೇ ಶಾಶ್ವತವಾಗಿ ನೆನಪಿನಲ್ಲಿ ತಮ್ಮನ್ನ ತಾವು ಉಳಿಯುವಂತೆ ಮಾಡಿದವರು ಪರಮಪೂಜ್ಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಎಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು ಹೇಳಿದರು.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಶುಕ್ರವಾರದಂದು ಪೂಜ್ಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ನಿಶೀತಿ ಮಂಟಪ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವರು, ಸಮಾಜದಲ್ಲಿ ಉನ್ನತ ಕಾರ್ಯಗಳನ್ನು ಮಾಡುತ್ತಲೇ ಜನಸಾಮಾನ್ಯರಲ್ಲಿ ಸದಾ ಪೂಜಿತರಾದವರು ಶ್ರೀಗಳು. ಹುಟ್ಟು ಖಚಿತ, ಸಾವು ನಿಶ್ಚಿತವಾದರೂ ಪೂಜ್ಯರು ಮಾಡಿರುವಂತಹ ಧರ್ಮ ಕಾರ್ಯಗಳು ಎಂದಿಗೂ ಸ್ತುತ್ಯಾರ್ಹವೆಂದು ತಿಳಿಸಿದರು. ಭಗವಂತನ ಅನುಗ್ರಹಕ್ಕೆ ಅಹಿಂಸಾ ತತ್ವಗಳು ಬಹುಮುಖ್ಯ ಎಂಬುದಾಗಿ ಉಡುಪಿಯ ಶ್ರೀಕೃಷ್ಣ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ನುಡಿದರು. ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ ಸಿದ್ಧಗಂಗಾ ಮಹಾಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ಜೈನ ಧರ್ಮದ ಹೆಗ್ಗಳಿಕೆ ಎಂದರೆ ಅದು ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು. ರತ್ನತ್ರಯ ಸೂತ್ರಗಳನ್ನು ಸದಾ ಮೈಗೂಡಿಸಿಕೊಂಡೇ ಬಂದಂತಹ ಪಂಥರಹಿತ ಸಂತ ಎಂದು ನುಡಿದರು.
ಇಂತಹ ಪುಣ್ಯದ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸುವ ನಿರೀಕ್ಷೆಯನ್ನು ನಾವೆಲ್ಲ ಇಟ್ಕೊಂಡಿದ್ವಿ. ಡಾಕ್ಟರ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಮತ್ತು ಸಂಪುಟ ಸಮಿತಿಯ ಸಭೆಯ ಹಿನ್ನೆಲೆಯಲ್ಲಿ ಅವರು ಬರಲಿಕ್ಕಾಗಿಲ್ಲ. ನನಗೆ ಮತ್ತು ಸುಧಾಕರ್ ಅವರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನನ್ನ ಗೌರವವನ್ನು ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅರ್ಪಿಸಬೇಕು, ಹಾಗೆಯೇ ಅವರ ಸಲಹೆ ಮಾರ್ಗದರ್ಶನವನ್ನ ಪಡೆದು ನನಗೆ ತಿಳಿಸಬೇಕು ಅಂತಕ್ಕಂಥ ಸೂಚನೆ ಮೇರೆಗೆ ನಾವಿಬ್ಬರೂ ಕೂಡ ಆಗಮಿಸತಕ್ಕಂಥ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಬಾಲಕೃಷ್ಣರವರು ಬಹಳ ವಿವರವಾಗಿ ಈ ಭಾಗದ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ, ಹಿಂದಿನ ಹಿರಿಯ ಸ್ವಾಮೀಜಿಯವರು ನಡವಳಿಕೆಯ ಬಗ್ಗೆ, ಈ ಭಾಗದ ಜನರ ಅಭ್ಯುದಯಕ್ಕೆ, ಜನರ ಶ್ರೇಯಸ್ಸಿಗೆ ಶ್ರಮಿಸಿರ್ತಕ್ಕಂಥ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಏನು ಹಿರಿಯ
ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮಾತನಾಡುತ್ತಾ, ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ಈ ಪ್ರಾಚೀನ ಗೊಮ್ಮಟೇಶ್ವರ ಮೂರ್ತಿ ವಿಶ್ವ ಮಾನ್ಯತೆಯಾಗಿದೆ. ಅಂತೆಯೇ ಪೂಜ್ಯ ಸ್ವಾಮೀಜಿಯವರ ದೂರದೃಷ್ಟಿ ಮತ್ತು ಅವರ ಆಲೋಚನಾ ಶಕ್ತಿಯೂ ಸಹ ಬಹಳ ದಿವ್ಯತೆಯಿಂದ ಕೂಡಿದ್ದು, ಜೈನ ಧರ್ಮದವರು ಹೃದಯ ಶ್ರೀಮಂತರು ಎಂಬುದಾಗಿ ತಿಳಿಸಿದರು.
ರೀತಿಯಿಂದಲೂ ಕೂಡ ಇಲ್ಲಿ ಅಖಂಡತ್ವ ಮತ್ತು ಮಹತ್ವ ಶ್ರವಣಬೆಳಗೊಳದ ಯಾವಾಗಲೂ ಕಾಯಮಾಗಿರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಗೌರವವನ್ನು ಸಲ್ಲಿಸಿ ಮಾನ್ಯ ಸದಸ್ಯರು ಇಂದು ಪೂಜ್ಯ ಸ್ವಾಮೀಜಿಯವರು ಬಹಳ ಸಂತುಷ್ಟರಾಗಿದ್ದಾರೆ. ಯಾಕೆಂದರೆ ಅವ್ರು ಹೇಳ್ತಾರೆ, ಇಷ್ಟು ಜನ ಬರ್ತಾರೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ ಅಂತ. ಯೋಜನೆ ಮಾಡಿದ್ದಾರೆ, ಊಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ, ಗಾಬರಿ ಆಗಬೇಡಿ. ಆದರೆ ಯೋಚನೆ ಮಾಡಿರಲಿಲ್ಲ, ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಲಿಲ್ಲ, ನೀವೆಲ್ಲ ಬಂದು ಬಹಳ ಸಂತೋಷ ಆಗಿದೆ ಅಂತ ಪೂಜ್ಯರು ಹೇಳ್ತಿದ್ರು. ಈ ವಿಶ್ವಾಸ, ಈ ಭಕ್ತಿ ನಿಮ್ಗೆ ಸದಾ ಇರಲಿ ಅಂತ ಹೇಳಿ ನಾನು ಆಶಿಸುತ್ತಾ, ನಿಷಧಿ ಒಂದು ರೀತಿಯಲ್ಲಿ ಕಥೆಯನ್ನು ಹೇಳ್ತದೆ. ಪ್ರತಿಯೊಂದು ನಿಷಧಿಯಲ್ಲಿ ಒಂದು ಕಥೆ ಇದೆ. ನಾವು ಬೇರೆ ಕಡೆ ನಿಷಧಿಗಳನ್ನು ಹುಡುಕಿದರೆ ಅದರಲ್ಲಿ ಏನೇನೋ ಕಥೆ ಇದೆ. ಕಥೆ ಅಂದರೆ ಯಾರು ಗುರುಗಳಿದ್ರು, ಯಾರು ಗುರುಗಳಿದ್ರು, ಯಾರು ಅವರು ಏನೇನು ಮಾಡಿದ್ರು ಎಲ್ಲ ಇದೆ. ಈಗ ಶಾಸ್ತ್ರದಲ್ಲಿ ಈಗ ಓದಿದರು, ಶಾಸ್ತ್ರ ಸಂಕ್ಷಿಪ್ತವಾಗಿ ಓದಿದರು, ಪೂರ್ತಿ ಓದಿದಲ್ಲಿ ಅದೆಲ್ಲ ಪೂರ್ತಿ ಅವರ ಹಿಂದಿನ ಪೂಜ್ಯರ ದಾಖಲಾತಿಗಳಲ್ಲಿದೆ. ಹಾಗಾಗಿ ನಾನು ಮತ್ತೊಮ್ಮೆ ಬಹಳ ಸಂತೋಷದಿಂದ ಇಂತಹ ಒಂದು ಕಾರ್ಯಕ್ರಮ ಈ ಪೂಜ್ಯ ಈಗಿನ ಅಭಿನವ ಭಟ್ಟಾರಕೀರ್ತಿ ಭಟ್ಟಾರಕ ಸ್ವಾಮೀಜಿ ನಡೆಸಿದ್ದು ಬಹಳ ಸೂಕ್ತವಾಗಿದೆ. ನಮ್ಮೆಲ್ಲರಿಗೂ ಸಂತೋಷವಾಗಿದೆ. ಯಾಕಂದರೆ ಮೊದಲನೇ 82ನೇ ಇಸ್ವಿಯ ಮಸ್ತಕಾಭಿಷೇಕ, ಆಮೇಲೆ ನಡೆದ ಮಸ್ತಕಾಭಿಷೇಕ, ಧರ್ಮಸ್ಥಳದಲ್ಲಿ ನಡೆದಂಥ 82ನೇ ಇಸ್ವಿ ನಡೆದಂಥ ಪ್ರತಿಷ್ಠೆ, ಆಮೇಲೆ ನಡೆದಂಥ ಮಸ್ತಕ, ಒಟ್ಟು 6-7 ಮಸ್ತಕಾಭಿಷೇಕ.
ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ CN Balakrishna ರವರು ಮಾತನಾಡುತ್ತಾ, ಸರ್ವಧರ್ಮದ ಸಮನ್ವಯತೆಯ ಬೀಡು ಎಂದರೆ ಶ್ರವಣಬೆಳಗೊಳ. ಸತತ 4 ಮಹಾ ಮಸ್ತಕಾಭಿಷೇಕಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಕೀರ್ತಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರಿಗೆ ಸಲ್ಲುತ್ತದೆ. ಪ್ರಾಕೃತ ಭಾಷೆಗೆ ಜೀವಂತಿಕೆಯನ್ನ ತಂದುಕೊಟ್ಟವರು ಗುರುಗಳು. ನಾನು ಈ ಕ್ಷೇತ್ರದ ಶಾಸಕನಲ್ಲ, ಸೇವಕನೆಂದು ತಿಳಿಸಿದರು.
ಮುಂದೆ ಇಲ್ಲದೆ ಹೋದರೂ ಕೂಡ ಇವತ್ತು ದೇವರ ಸ್ವರೂಪದಲ್ಲಿ ಇರುವಂತಹ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರ ನಮ್ಮ ನಿಷಿದಿ ಮಂಟಪ ಲೋಕಾರ್ಪಣೆಯಾಗಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದಿದೆ ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಸಮಯನ ತೆಗೆದುಕೊಳ್ಳಿ ಹೋಗಲ್ಲ. ಸರ್ವ ಧರ್ಮೀಯರಿಗೆ, ಸರ್ವ ಜನಾಂಗದವ್ರಿಗೆ ಸನ್ಮಾರ್ಗದಲ್ಲಿ ಹೋಗುವಂತ ಅವಕಾಶವನ್ನ, ಮಾರ್ಗವನ್ನ ತೋರಿಸ್ತಂಥವರು ಪೂಜ್ಯ ಚಾರುಕೀರ್ತಿ ಸ್ವಾಮೀಜಿಯವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇಡೀ ಪ್ರಪಂಚದಲ್ಲಿ ಸ್ವಾರ್ಥರಹಿತವಾದಂತ ಒಂದು ಧಾರ್ಮಿಕ ಕ್ಷೇತ್ರ ಇದ್ರೆ ಅದು ಶ್ರೀ ಕ್ಷೇತ್ರ ಬಾಹುಬಲಿ ಸ್ವಾಮಿಯ ಪುಣ್ಯಕ್ಷೇತ್ರ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಏಕೆಂದ್ರೆ 4 ಮಹಾಮಸ್ತಕಾಭಿಷೇಕಗಳನ್ನ ಮಾಡೋದ್ರ ಮೂಲಕ, ಬಾಹುಬಲಿಯ ಸ್ವಾಮಿಯ ಸೇವೆ ಮಾಡೋದ್ರ ಮೂಲಕ ಇವತ್ತು ಪ್ರಾಕೃತ ಒಂದು ಏನು ಪ್ರಾಕೃತ ಅಧ್ಯಯನ ಕೇಂದ್ರ, ಆ ಒಂದು ಸಾಹಿತ್ಯದ ಒಂದು ವ್ಯವಸ್ಥೆ ಅಳಿವಿನಂಚಿಗೆ ಹೋದಂತ ಸಂದರ್ಭದಲ್ಲಿ ಅದನ್ನ ಉಳಿಸುವಂತ ನಿಟ್ಟಿನಲ್ಲಿ ಆಶೀರ್ವಾದವನ್ನು ಮಾಡಿದವರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಶ್ರೀಗಳು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹುಶಃ ಅವರ ಒಂದು ಧಾರ್ಮಿಕ ಒಂದು ಸೇವೆ ನಾವು ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಬಾಹುಬಲಿ ಸ್ವಾಮಿ ಏನು ಬೆಟ್ಟದಲ್ಲಿ ಸ್ಥಾಪನೆ ಆಗಿದ್ದಾರೋ ಅದೇ ರೀತಿ ಪೂಜ್ಯ ಚಾರುಕೀರ್ತಿ ಶ್ರೀಗಳು ಭೂಮಿ ಇರೋ ತನಕ ಕೂಡ ಅವರು ದೇವರ ಸ್ವರೂಪದಲ್ಲಿ ನಮ್ಮ ಮುಂದೆ ಇದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ ಈ ಬಾಹುಬಲಿ ಸ್ವಾಮಿಯ ಸೇವೆಯನ್ನ, ಚಾರುಕೀರ್ತಿ ಶ್ರೀಗಳ ಸೇವೆಯನ್ನ ಮಾಡುವಂತ ಅವಕಾಶ ಶಾಸಕನಾಗೋದ್ಕಿಂತ ಸೇವಕನಾಗಿ ಅವಕಾಶ ಸಿಕ್ಕಿರ್ತಕ್ಕ.
ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿಯವರು ಸ್ವಾಮೀಜಿಯವರಿಗೆ ಬರೆದಂತಹ ಸ್ವರಚಿತ ಕವನವನ್ನು ವಾಚಿಸಿದರು. ನಂತರ ಭಾರತೀಯ ಅಂಚೆ ಇಲಾಖೆಯಿಂದ ಪೂಜ್ಯ ಸ್ವಾಮೀಜಿಯವರ ಭಾವಚಿತ್ರವಿರುವ ಅಂಚೆ ಕಾರ್ಡನ್ನು ಇದೇ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಯಿತು. ವೇದಿಕೆಯಲ್ಲಿ ವಿಶೇಷ ಆಹ್ವಾನಿತರಾಗಿದ್ದ ಹಾಸನ ಜಿಲ್ಲೆಯ ಸಂಸದರಾದ ಶ್ರೇಯಸ್ ಪಟೇಲ್ ರವರು ಮಾತನಾಡುತ್ತಾ, ಶ್ರವಣಬೆಳಗೊಳ ಕ್ಷೇತ್ರದ ಸೇವೆಗೆ ನಾವು ಸದಾ ಸಿದ್ಧರಿದ್ದೇವೆ ಎಂಬ ಮಾತನ್ನ ಹೇಳಿದರು. ಸಮಸ್ತ ಜೈನ ಮಠದ ಭಟ್ಟಾರಕ ಸ್ವಾಮೀಜಿಗಳು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಗೌರವ ಉಪಸ್ಥಿತಿಯಲ್ಲಿದ್ದರು. ಅಂತೆಯೇ ವಿಶೇಷ ಆಹ್ವಾನಿತರಾಗಿ ಮಾಜಿ ಮಂತ್ರಿಗಳು ಬೆಳಗಾವಿಯ ವೀರ್ ಕುಮಾರ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಮಾಜಿ ಶಾಸಕರಾದ ಬೆಳಗಾವಿಯ ಸಂಜಯ್ ಪಾಟೀಲ್, ಮತ್ತೊಬ್ಬ ಬೆಳಗಾವಿಯ ಶಾಸಕರಾದ ಅಭಯ ಪಾಟೀಲ್ ರವರು ಪಾಲ್ಗೊಂಡಿದ್ದರು. ನಮಿತಾ ಜೈನ್ ರವರು ಸ್ವಾಮೀಜಿಯವರ ಜೀವನ ಚರಿತ್ರೆಯ ಶಿಲಾ ಶಾಸನದಲ್ಲಿರುವ ಮಾಹಿತಿಯನ್ನ ವಾಚಿಸಿದರು. ಪೂಜ್ಯ ಮೋಹನ್ ರವರು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಯುವರಾಜ್ ಮತ್ತು ಕುಮುದಾರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಒಟ್ಟಾರೆ ಹೇಳುವುದಾದರೆ, ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಶೀತಿ ಮಂಟಪ ಲೋಕಾರ್ಪಣೆ ಮತ್ತು ಶ್ರೀಚರಣ ಪಾದುಕೆ ಸ್ಥಾಪನೆ, ಚರಣಾಭಿಷೇಕ, ಪುಷ್ಪವೃಷ್ಟಿ ಹಾಗೂ ವಿನಯಾಂಜಲಿ ಸಭಾ ಕಾರ್ಯಕ್ರಮವು ಅಪಾರ ಸಂಖ್ಯೆಯ ಭಕ್ತ ವೃಂದದೊಂದಿಗೆ ಅಭೂತಪೂರ್ವ ಯಶಸ್ಸಿನೊಂದಿಗೆ ನೆರವೇರಿತು.
ಅತ್ಯಧಿಕ ಶಾಸನ, ಅದು ಕೂಡ ಶಿಲಾಶಾಸನಗಳುಳ್ಳಂಥ ಒಂದು ಪ್ರದೇಶ. ಇನ್ನೊಂದು ಶಿಲಾಶಾಸನವನ್ನು ಇವತ್ತು ಸ್ಥಾಪನೆ ಮಾಡಿದ್ದೀರಿ. ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಅಪೇಕ್ಷೆ ಪಡ್ತೇನೆ. ನಾನು ಭಾಷಣಗಳನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಇನ್ನೂ ಭಾಷಣ ಮಾಡಲಿಕ್ಕಿದ್ದಾರೆ, ನಮ್ಮ ಧರ್ಮಾಧಿಕಾರಿಗಳು ಕೂಡ ಭಾಷಣ ಮಾಡಲಿಕ್ಕಿದ್ದಾರೆ. ನಮ್ಮ ಗುರುವರ್ಯರ ಬಗ್ಗೆ ಒಂದು ಕವನ ಬರೆದಿದ್ದೇನೆ, ಅದನ್ನು ಮಾತ್ರ ನಾನು ಇಲ್ಲಿ ವಾಚನ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇನೆ. ಆಚಾರ್ಯ ಚಾರುಕೀರ್ತಿ ಪಾದಪದ್ಮಗಳಿಗೆ ನಮೋ ನಮೋ. ನೀವೇ ಮಹಾಮಾಂತ್ರಿಕರೇ ದೃಢವು, ಎನ್ನ ಮನದೊಳಗಿನ ಗುಮ್ಮಟ ಶಕ್ತಿಯಾಗಿ ಬಡಿದು ಎಚ್ಚರಿಸಿ ಬಂಡೆಯನ್ನು ಕೊರೆದು ಗೊಮ್ಮಟ ಮೂರ್ತಿಯನ್ನು ಕಡಿದಂತೆ ಎನ್ನ ಕಾವ್ಯ ಗೊಮ್ಮಟದ ಮಹಾಶಿಲ್ಪಿ ನೀವಾದಿರಿ. ಸಂಘರ್ಷವೇ.
ಮಂಟಪ ಉದ್ಘಾಟನೆ ಆಗಿದೆ. ಖಂಡಿತವಾಗಿಯೂ ಈ ಕಾರ್ಯಕ್ರಮಕ್ಕೆ ನಾನು ಸಂಸದನಾಗಿ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಇದು ನನ್ನ ಸೌಭಾಗ್ಯ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೀವನದಲ್ಲಿ ಇದೊಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ನಮ್ಮ ಮಠಕ್ಕೂ ನಮಗೂ ತುಂಬಾ ಅವಿನಾಭಾವ ಸಂಬಂಧ. ಯಾಕಂತ ಹೇಳಿದ್ರೆ ಯಾವಾಗ್ಲೂ ನಮ್ಮ ಈಗಿರುವ ಗುರುಗಳಂತೂ ಒಂದು ಮಾರ್ಗದರ್ಶಕ ಅಂತ ಹೇಳ್ಬೋದು. ಈಗಿರುವಂತಹ ಒಂದು ಯುವ ಜನರಿಗೆ ನಮ್ಮ ಈಗಿನ ಗುರುಗಳಂತೂ ಖಂಡಿತವಾಗಿಯೂ ಅವರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಜೊತೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ, ಏನು ನಮ್ಮ ಗುರುಗಳಾಗಿರುವಂತಹ ದಾರಿಯಲ್ಲಿ ನಾವೆಲ್ಲ ಸದ್ಭಕ್ತರು ಆ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ, ಮಠದ ಏನೇ ಕೆಲಸ ಕಾರ್ಯ ಇರ್ಬೋದು, ಖಂಡಿತವಾಗಿ ನಾನು ಸಂಸದನಾಗಿ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸ.
ಮಾತನಾಡಿಸಿ ನಮ್ಮ ಯೋಗಕ್ಷೇಮವನ್ನು ವಿಚಾರಿಸಿದವರು. ಅದು ಕೂಡ ನಮ್ಮ ಪ್ರಾಂತೀಯ ಭಾಷೆಯಾದ ತುಳು ಭಾಷೆ, ಅದನ್ನು ಬಲ್ಲವರವರು. ಆ ಭಾಷೆಯನ್ನು ಕರೆದು ಮಾತನಾಡಿ ನಮ್ಮ ಯೋಗಕ್ಷೇಮವನ್ನೆಲ್ಲ ವಿಚಾರಿಸಿದರು. ಆವಾಗ ಮುಂದೆ ಅವರ ಜೊತೆಗೆ ನಮ್ಮ ಬಾಂಧವ್ಯ ಅದೇ ರೀತಿಯಾಗಿ ಬೆಳೆದಿತ್ತು. ಗುರುಗಳ ಜೊತೆಗೆ ಅವರಿಗಿದ್ದಂತಹ ಬಾಂಧವ್ಯ ಏನು ಅನ್ನೋದನ್ನು ಲೋಕೆಲ್ಲ ನೀವೆಲ್ಲ ಕಂಡಿದ್ದೀರಿ. ಸಮಾಜದ ಉದ್ಧಾರಕ್ಕೋಸ್ಕರ ಅವರು ಮಾಡಿರುವಂತಹ ಸಮಾಜ ಸೇವೆ, ವಿಶೇಷವಾಗಿ ಈ ಜೈನ ಸಮುದಾಯ ಅಹಿಂಸಾ ತತ್ವವನ್ನು.
ಸಚಿವ ಸಂಪುಟ ಸಭೆ ನೀವು ಹೋಗ್ಬೇಕು. ಸಚಿವ ಸಂಪುಟದ ಸಭೆ ಹೆಂಗಿದೆ ನಡವಳಿಕೆಗಳನ್ನ ಅಲ್ಲಿ ಬ್ರೀಫ್ ಮಾಡಿ ಬಂದು ಅದ್ರ ಬಗ್ಗೆ ಸಮಾವೇಶ ಯಶಸ್ವಿ ಆಯ್ತಾ ಇಲ್ಲ ನೀವ್ ಹೇಳ್ಬೇಕು. ನಿನ್ನೆ ನಾವು ನಮ್ಮ ಇವರ ಅನುಪಸ್ಥಿತಿಯನ್ನು ನಾವೆಲ್ಲ ಗಮನಿಸ್ತೀವಿ. ಯಾರು ಅನುಪಸ್ಥಿತಿ, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಅವರ ಕಾರಣಾಂತರದಿಂದ ಮತ್ತು ಕಮ್ಯುನಿಕೇಶನ್ ಗ್ಯಾಪ್ ಇಂದ ಅವರು ಭಾಗವಹಿಸಿಲ್ಲ. ಅದನ್ನು ಅವರ ಕ್ಷಮೆ ಮಾಡಬೇಕು ಅಂತ ಕೋರಿದ್ದೇನೆ. ಮತ್ತೆ ಸಮಾವೇಶ ಬಹಳ ಚೆನ್ನಾಗಿ ಏನು ಜನರಿಗೆ ಮುಟ್ಟಿಸ್ಬೇಕಾಗಿತ್ತು ವಿಷಯವನ್ನ ಅದನ್ನು ಸಮಾವೇಶ ಮುಟ್ಟಿಸಿದೆ ಅಂತಲೂ ನಾನು ಭಾವಿಸ್ತೇನೆ. ವಿರೋಧ ಪಕ್ಷದ ಜನರಿಗೆ ಅಂತ ಮಾಡ್ತಾರೆ.
ಸ್ಥಳ. ಅದರ ವಿಶೇಷವಾಗಿ ನಮ್ಮ ಜೈನ ಧರ್ಮದವರಿಗೆ ಪುಣ್ಯ ಅಥವಾ ಕಾಶಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಮ್ಮ ಚಿಕ್ಕಪ್ಪವರನ್ನ ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಜಯಣ್ಣನವರು ಹೆಚ್ಚು ಕಮ್ಮಿ ತಿಂಗಳಿಗೆ 2-3 ಸರಿ, ನಾವೆಲ್ಲ ಸಣ್ಣ ಹುಡುಗರು ಅವಾಗಿಂದಲೂ ವಾರಕ್ಕೆ ಒಂದ್ಸರಿ ಅಥವಾ 15 ದಿವಸಕ್ಕೊಂದ್ಸರಿ ಪ್ರತಿ ಯಾವ್ದಾರ ಬಸ್ಸು ಲಾರಿಗಳು ತಂದ್ರೆ ನಾವು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ನಮ್ದೆಲ್ಲ ಮೇಜರಾಗಿ ಬಸ್ಸು, ಕುಮಟೇಶ್ವರ ಬಸ್ ಟ್ರಾನ್ಸ್ಪೋರ್ಟು ಲಾರಿ ಅಂತ ನಾವೆಲ್ಲ ಒಂದು 50-60 ಬಸ್ಸುಗಳು ಲಾರಿಗಳು ಇದ್ದವು. ಅವಾಗೆಲ್ಲ ನಾವು ಬಸ್ಸು ಯಾವ್ದಾದ್ರು ಬಸ್ ಬಂದರೆ ನಾವೆಲ್ಲ ಹುಡುಗರು ಚಳ್ಳಕೆರೆಯಿಂದ ಜೈನ ಸಮಾಜದಲ್ಲಿ ಎಲ್ಲ ಸ್ನೇಹಿತರು ಬಂದು ಇಲ್ಲಿ ಒಂದು ದಿವಸ ಇದು ಪೂಜೆ ಮಾಡಿಸ್ಕೊಂಡು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಮೂಲಕ ಸಾಮಾಜಿಕ ನ್ಯಾಯ ಮತ್ತು ಅಂತರ್ಗತ ಅಭಿವೃದ್ಧಿಯ ಗುರಿ ಸಾಧಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಶುಕ್ರವಾರದಂದು ಆಯೋಜಿಸಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿಬ್ಬಣ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಭಾರತದ ಸಂವಿಧಾನವು ಇಡೀ ಜಗತ್ತಿನ ಅತ್ಯುತ್ತಮ ಸಂವಿಧಾನವಾಗಿದ್ದು, ದೇಶದ ಪ್ರತಿಯೊಬ್ಬ ಪ್ರಜೆಯು ಘನತೆ ಮತ್ತು ಗೌರವದಿಂದ ಜೀವಿಸುವ ಅವಕಾಶವನ್ನು ನಮ್ಮ ಸಂವಿಧಾನ ನೀಡಿದೆ. ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಂತ ಕ್ರಿಯಾತ್ಮಕ ಪ್ರಜಾಪ್ರಭುತ್ವದ ಗಮನಾರ್ಹ ಸಾಧನೆಯಾಗಿದೆ. ಗಮನಾರ್ಹವಾದ ಆರ್ಥಿಕ ಬೆಳವಣಿಗೆ, ದೃಢವಾದ ಮೂಲಸೌಕರ್ಯ, ಅಂತಾರಾಷ್ಟ್ರೀಯ ಮನ್ನಣೆಯೊಂದಿಗೆ ರಾಷ್ಟ್ರ ಅಭಿವೃದ್ಧಿಗೆ ಪೂರಕವಾಗಿದೆ. ಬಹುಮುಖ ಸಂಸ್ಕೃತಿಯ ಭಾರತಕ್ಕೆ ಸಂವಿಧಾನ ರೂಪಿಸಿದ ಅಂಬೇಡ್ಕರ್ ಅವರು ಸಂವಿಧಾನ ಪೀಠಿಕೆಯಲ್ಲಿ ಭಾರತದ ಪ್ರಜೆಗಳಿಗೆ ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸಿದರು.
ಇಡೀ ವಿಶ್ವದ ವೈವಿಧ್ಯಮಯ ಸನ್ನಿವೇಶಗಳನ್ನು ಅಭ್ಯಸಿಸಿ ಭಾರತಕ್ಕೆ ಅಗತ್ಯವಿರುವ ಸಂವಿಧಾನವನ್ನು ರಚಿಸಲಾಗಿದ್ದು, ದೇಶದ ಪ್ರತಿ ಪ್ರಜೆಗೂ ಸಮಾನ ಅವಕಾಶ, ವ್ಯಕ್ತಿ ಗೌರವ, ಸಹೋದರತ್ವ ಭಾವನೆಯನ್ನ ಮೂಡಿಸುವ ಅಂಶಗಳನ್ನು ಸಂವಿಧಾನ ಹೊಂದಿದೆ. ಜಾತಿ, ಮತ, ಧರ್ಮ ನಿರಪೇಕ್ಷೆ ಮನೋಭಾವ ಧರ್ಮದ ಹೊಸ ಅರಿವಿನ ಬೀಜ ಬಿತ್ತಿ ದೇಶಕ್ಕೆ ಸಮಾನತೆಯ ತತ್ವವನ್ನು ಬೋಧಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾನ್ ಮಾನವತಾವಾದಿ ಎಂದು ಬಣ್ಣಿಸಿದರು.
ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ಅವರನ್ನ ಪ್ರತಿ ದಿವಸ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಕೂಡ ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ಏನು ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಪೀಠಿಕೆಯನ್ನು ಇವತ್ತು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ನಲ್ಲಿ ಅದನ್ನು ಪ್ರಸ್ತಾಪನೆ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಮಾಡಿಕೊಟ್ಟಿದೆ. ಪ್ರಪ್ರಥಮವಾಗಿ ಕಳೆದ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಏನು ವಿಶ್ವೇಶ್ವರ ಹೆಗ್ಡೆ ಕಾಗೇರಿರವರು ಸಭಾಧ್ಯಕ್ಷರಾಗಿ ಪ್ರಥಮ ಬಾರಿಗೆ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಒಂದು ಪೀಠಿಕೆ ಬಗ್ಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ತದನಂತರ ಇವತ್ತು ಮಹದೇವಪ್ಪನವರು ಕೂಡ ಸಮಾಜ ಕಲ್ಯಾಣ ಸಚಿವರಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿರುವಂಥದ್ದು ಕೂಡ ಸ್ವಾಗತಾರ್ಹ ವಿಚಾರ. ರಾಷ್ಟ್ರದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ಒಂದು ಅವಕಾಶವನ್ನು ಕಲ್ಪಿಸಿ, ಯಾಕೆಂದ್ರೆ ಸಂವಿಧಾನದ ಬಗ್ಗೆ ಚರ್ಚೆ ಆಗ್ಬೇಕು, ಅದರ ಅರಿವನ್ನ ನಾವು ಪಡ್ಕೋಬೇಕು. ಯಾಕೆಂದ್ರೆ ಅಪಾರ ಜ್ಞಾನ ಸಂಪತ್ತನ್ನ ಪಡೆದಂತ ಮಹಾನ್ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ಅವ್ರಿಗೆ, ಯಾಕೆಂದ್ರೆ ಅವ್ರ ಬದುಕೆಲ್ಲನೂ ಕೂಡ ಸಾರ್ವಜನಿಕ ಒಂದು ಸೇವೆಗೆ, ಬಡವರ ಬದುಕಿಗೆ ಒಂದು ಶಕ್ತಿಯನ್ನ ಈ ಒಂದು ಸಂವಿಧಾನದ ಮೂಲಕ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಸಂವಿಧಾನದ ಅಡಿನಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಅಂಗಗಳೇನಿದ್ದಾವೆ.
ಈ ಹಿಂದೆ ಅಧ್ಯಕ್ಷರಾಗಿದ್ದ ಕೆಆರ್ ಸುಜಾತ ಬಸವರಾಜ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಜ್ಯೋತಿ ಬಸವರಾಜ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾದ ಹರೀಶ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ಜ್ಯೋತಿ ಬಸವರಾಜ್ ಮಾತನಾಡಿ, ನವಿಲೆ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ನವಿಲೆ ನಾಗೇಶ್ವರ ಸ್ವಾಮಿ ದೇವಾಲಯವಿದ್ದು, ದಿನನಿತ್ಯ ಬರುವ ಭಕ್ತರ ಅನುಕೂಲಕ್ಕಾಗಿ ರಸ್ತೆ, ಕುಡಿಯುವ ನೀರು, ಸ್ವಚ್ಛತೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಮೇಗೌಡ, ಕೃಷಿ ಪತ್ತಿನ ನಿರ್ದೇಶಕ ಎನ್ಬಿ ನಾಗರಾಜ್, ಪಿಡಿಒ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ರಂಗೇಗೌಡ, ಪ್ರೇಮಲತಾ ದಿನೇಶ್, ಸಂಗೀತಾ ನಾಗೇಂದ್ರ, ಎನ್ಬಿ ಸೋಮಶೇಖರ್, ರಾಜಲಕ್ಷ್ಮಿ ನಾಗರಾಜ್, ಎನ್ಸಿ ರವೀಶ್, ಪವಿತ್ರ ಪರಮೇಶ್, ನಂಜುಂಡಸ್ವಾಮಿ, ಮುಖಂಡರುಗಳಾದ ಅಣತಿ ಆನಂದ್, ವಳಗೇರಹಳ್ಳಿ ಮಂಜಣ್ಣ, ಎನ್ಕೆ ನಾಗಪ್ಪ, ನವಿಲೆ ಹೊಸೂರು ಬಸವರಾಜ್, ಜಯದೇವಪ್ಪ, ಎನ್ಎಸ್ ಕುಮಾರಸ್ವಾಮಿ, ಶಿವಕುಮಾರ್, ಧರ್ಮೇಶ್, ಉದ್ಯಮಿ ಚಿಪ್ಪಿನ ಚಂದ್ರು, ಕುಳ್ಳೇಗೌಡ, ಕೆಟಿ ನಟೇಶ್, ದಿನೇಶ್, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ತಾಲೂಕು ಘಟಕದ ಅಧ್ಯಕ್ಷ ಪರಮ ಗಂಗಾಧರ್, ಯುವ ಘಟಕದ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮಲ್ಲೇಶ್, ಬಿಲ್ ಕಲೆಕ್ಟರ್ ರವೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಅಧ್ಯಕ್ಷರಿಗೆ ನನ್ನ ಮತ್ತು ನಮ್ಮ ಎಲ್ಲ ಗ್ರಾಮ ಸದಸ್ಯರುಗಳಿಗೆ, ಗ್ರಾಮಸ್ಥರಿಗೆ ಎಲ್ಲರೂ ಸೇರಿಸಿ ನನ್ನ ನಮಸ್ಕಾರ ಹೇಳ್ತಾ, ಜೈ ಭೀಮ್, ಜೈ ಭಾರತ್. ಚನ್ನಪಟ್ಟಣ ತಾಲೂಕು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ನಮ್ಮ ಬಾಲಣ್ಣವ್ರಿಗೆ ನಮಿಸ್ತಾ, ಅವರು ಕೊಟ್ಟಿರೋ ದಾರಿಯಲ್ಲಿ ಮತ್ತು ಅವರ ವಿಶ್ವಾಸ ತಗೊಂಡು ಅವ್ರು ಹೇಳ್ದಂಗೆ ನಾವು ನಡ್ಕೊತಾ ಇದ್ದೀವಿ. ಮತ್ತು ಅವರು ಯಾವುದೇ ಕೆಲಸ ಕಾರ್ಯಗಳು ಮಾಡಿ ಅಂತ ಹೇಳಿ ನಮ್ಮ ಎಲ್ಲ ಅಭಿವೃದ್ಧಿಗಳನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಶ್ರೀ ಕ್ಷೇತ್ರ ಕುಂದೂರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡ ದೇವಾಲಯಗಳ ಲೋಕಾರ್ಪಣಾ ಕಾರ್ಯ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಶ್ರೀಗಳಿಂದ. ಭಗವಂತನ ಆರಾಧನೆಯಿಂದ ಬಾಳಿನಲ್ಲಿ ನೆಮ್ಮದಿ ಸಾಧ್ಯವೆಂದ ಶ್ರೀಗಳು. ಜೈನ ಕಾಶಿ ಶ್ರವಣಬೆಳಗೊಳದಲ್ಲಿ ಪೂಜ್ಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ನಿಷಿದ್ಧಿ ಮಂಟಪ ಲೋಕಾರ್ಪಣೆ. ಎಲ್ಲ ಭಟ್ಟಾರಕ ಸ್ವಾಮೀಜಿಗಳು ಮತ್ತು ನಾಡಿನ ವಿವಿಧ ಮಠದ ಗುರುವರ್ಯರ ಸಮ್ಮುಖದಲ್ಲಿ ಲೋಕಾರ್ಪಣೆ. ವಿಂಧ್ಯಗಿರಿ, ಚಂದ್ರಗಿರಿಯೊಂದಿಗೆ ಮೂರನೇ ಬೆಟ್ಟ ಭಕ್ತಾದಿಗಳ ದರ್ಶನಕ್ಕೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದ ದೇಶದಲ್ಲಿ ಸಾಮಾಜಿಕ ನ್ಯಾಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯಲ್ಲಿ ಹೇಳಿಕೆ. ನವಿಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜ್ಯೋತಿ ಬಸವರಾಜ್ ಅವಿರೋಧ ಆಯ್ಕೆ. ನವಿಲೆ ನಾಗೇಶ್ವರ ಸನ್ನಿಧಿಗೆ ಬರುವ ಅಸಂಖ್ಯಾತ ಭಕ್ತರ ಅನುಕೂಲತೆಗೆ ಸ್ವಚ್ಛತೆ, ಶುದ್ಧ ನೀರು ಕಲ್ಪಿಸುವುದಾಗಿ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.